ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಅಡಿಕೆ ಸರಣಿಯ ಮುಂದುವರೆದ ವಿಡಿಯೋ ಸರಣಿಯ ಮುಂದುವರೆದ ವಿಡಿಯೋದಲ್ಲಿ ಇವತ್ತು ನಾವು ಅಡಿಕೆ 1 ಎಕರೆ ಬಗ್ಗೆ ಚರ್ಚೆ ಮಾಡಲಿಕ್ಕಿದ್ದೇವೆ. ಕಳೆದ 2-3 ವಿಡಿಯೋದಲ್ಲಿ ನಾವು ಅಡಿಕೆ 1 ಎಕರೆ 1 ಎಕರೆ ಅಂತಲೇ ನಾವು ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೇವೆ. ಒಂದಷ್ಟು ಲೆಕ್ಕಾಚಾರದ ವಿಷಯಗಳಿದೆ. ಖಂಡಿತವಾಗಲೂ ಲೆಕ್ಕಾಚಾರ ತುಂಬಾ ಅನಿವಾರ್ಯ ಮತ್ತು ಅಗತ್ಯ ಆಗಿದೆ ಸ್ನೇಹಿತರೆ. ಇವತ್ತಿನ ವಿಷಯ ಬಂದು 1 ಎಕರೆ ಅಡಿಕೆ ತೋಟದಲ್ಲಿ ನಮಗೆ 100 ಕ್ವಿಂಟಲ್ ಅಡಿಕೆ ಬರುತ್ತಿಲ್ಲವೇ, ವಿಡಿಯೋ ಸಂಪೂರ್ಣ ನೋಡಿ ಅಂಥೇಳಿ. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ಅಡಿಕೆ ಅಂಕಗಣಿತ ಅಂಥೇಳಿ ಒಂದು ಅಂಕಿಅಂಶಗಳ ಜೊತೆಗೆ ನಾವು ಚರ್ಚೆ ಮಾಡಿ ಅದರಲ್ಲಿ 1 ಎಕರೆಗೆ ನಮಗೆ 100ರಿಂದ 120 ಕ್ವಿಂಟಲ್ ಹಸಿ ಅಡಿಕೆ ಇಳುವರಿ ಬರಬೇಕು, ಸರಾಸರಿಯಾಗಿ ಬರಬೇಕು ಅಂತ ಹೇಳಿದ್ದೆ. ಅದು ಕನಿಷ್ಠನೂ ಅಲ್ಲ, ಅದು ಗರಿಷ್ಠನೂ ಅಲ್ಲ. ಸಾಕಷ್ಟು ರೈತ ಮಿತ್ರರದ್ದು 40, 50, 60 ಕ್ವಿಂಟಲ್ ಬರ್ತಾ ಇದೆ. ಅದನ್ನು ನಾನು ಕನಿಷ್ಠ ಅಂತ ಭಾವಿಸ್ತೇನೆ. ಒಂದಷ್ಟು ರೈತ ಮಿತ್ರರು ಸಲಹೆ ಸೂಚನೆಗಳನ್ನು ಪಾಲಿಸಿ ಅಥವಾ ಸಾಕಷ್ಟು ಜನ ತಾವಾಗಿಯೇ 100ರಿಂದ 120 ಕ್ವಿಂಟಲಷ್ಟು ಹಸಿ ಅಡಿಕೆಗಳನ್ನು ಬೆಳೀತಾ ಇದ್ದಾರೆ. ಅವರು ಗರಿಷ್ಠವಾಗಿ ಬೆಳೀತಾ ಇದ್ದಾರೆ ಅನ್ನೋದನ್ನು ನಾವು ಭಾವಿಸ್ಬೋದು. 90ರಿಂದ 100 ಕ್ವಿಂಟಲ್ ಹಸಿ ಅಡಿಕೆ ಅನ್ನೋದೇನಿದೆ ಅದು ಸರಾಸರಿ, ಅದನ್ನು ನಾವು ಬೆಳೀಲೇಬೇಕು. ಅದು ನಮಗೆ 1 ಎಕರೆ ಅಡಿಕೆ ತೋಟ ಮಾಡಿದ್ದಕ್ಕೆ ಸಾರ್ಥಕ್ಯ ಅಂತ ಏನು ಹೇಳ್ತೇವೆ, ಆ ಭಾವಕ್ಕೆ ಬರಬೇಕು ಅಂದರೆ ನಾವು 1 ಎಕರೆಯಲ್ಲಿ 100 ಕ್ವಿಂಟಲಷ್ಟು ಹಸಿ ಅಡಿಕೆನ ಬೆಳಿಬೇಕು. ಮತ್ತು ಅದನ್ನು ಹೇಗೆ ಸಾಧ್ಯ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ವಿಷಯಗಳನ್ನು ಇವತ್ತು ನಿಮ್ಮ ಮುಂದೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನಮ್ಮ ಅಡಿಕೆ ವಿಡಿಯೋ ಸರಣಿಯ ಸಾಕಷ್ಟು ವಿಡಿಯೋಗಳಲ್ಲೂ ಈ ವಿಷಯಗಳನ್ನು ನಾನಾಗಲೇ ಚರ್ಚೆ ಮಾಡಿದ್ದೇನೆ. ಪ್ರತಿಯೊಂದು ವಿಷಯನ ವಿಷಯಾಧಾರಿತವಾಗಿ ವಿಶೇಷವಾಗಿ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ವಿಸ್ತೃತವಾಗಿ ನಾವು ಚರ್ಚೆ ಮಾಡಿದ್ದೇವೆ. ಇದರಲ್ಲಿ ಸಂಕ್ಷಿಪ್ತವಾಗಿ ನಾವು ಒಟ್ಟಾರೆಯಾಗಿ ಹೇಗೆ ಅನ್ನೋದ್ರ ಬಗ್ಗೆನ ತಿಳ್ಕೊಳ್ಳೋ ಪ್ರಯತ್ನನ ನಾವು ಮಾಡೋಣ ಗೆಳೆಯರೆ. ಅಡಿಕೆನಲ್ಲಿ ನಮಗೆ 1 ಎಕರೆಗೆ 9 ಬೈ 9 537 ಮರಗಳು. ಇದು ನಮ್ಮ ಬೇಸಿಕ್ ಕ್ಯಾಲ್ಕುಲೇಷನ್ನು. ಇದು ಪ್ರತಿಯೊಂದು ವಿಡಿಯೋದಲ್ಲೂ ಈ ಅಂಶ ಇದ್ದೇ ಇದೆ ಸ್ನೇಹಿತರೆ. ಸೊ ನಮಗೆ 9 ಬೈ 9ರಲ್ಲಿ 537 ಮರಗಳು ಬರ್ತದೆ ಅಡಿಕೆದು. ಮೊದಲನೇದಾಗಿ ನಾವು ಏನು ಮಾಡಬೇಕು, ಒಂದಷ್ಟು ನಾವು ಈ 100 ಕ್ವಿಂಟಲಷ್ಟು ಹಸಿ ಅಡಿಕೆಯನ್ನು ನಾವು ಬೆಳಿಬೇಕು ಅಂದಾಗ ಒಂದಷ್ಟು ಕ್ರಮಗಳು, ಒಂದಷ್ಟು ಪದ್ಧತಿಗಳನ್ನು ನಾವು ಚಾಚು ತಪ್ಪದೆ ಪ್ರತಿ ವರ್ಷ ಪಾಲಿಸಬೇಕು, ಅದು ಅನಿವಾರ್ಯ. ಅಡಿಕೆ ಕೃಷಿ ದೀರ್ಘಾವಧಿಯ ಕೃಷಿಯಾಗಿದೆ, ದೀರ್ಘಾವಧಿಯ ಬೆಳೆಯಾಗಿದೆ, ಕಮರ್ಷಿಯಲ್ ಕ್ರಾಪ್ ಆಗಿದೆ, ಉತ್ತಮ ಆದಾಯವನ್ನು ತಂದುಕೊಡೋದಾಗಿದೆ. ಉತ್ತಮ ಆದಾಯ ತಂದುಕೊಡೋ ಬೆಳೆ ಆದರೂ ಸಹಿತ ನಮಗೆ ಅದಕ್ಕೆ ಸಾಕಷ್ಟು ನಾವು ನಿಗಾ ವಹಿಸಬೇಕು, ಸಾಕಷ್ಟು ಶ್ರಮ ವಹಿಸಬೇಕು, ಸಾಕಷ್ಟು ಗಮನ ಕೊಡಬೇಕು. ಪದ್ಧತಿ ಮತ್ತು ಕ್ರಮಗಳನ್ನು ನಾವು ತಪ್ಪ ಹಾಗಿಲ್ಲ ಸ್ನೇಹಿತರೆ. ಅದರಲ್ಲಿ ಒಂದಷ್ಟು ವಿಷಯಗಳನ್ನು ನಾನು ನಿಮಗೆ ವಿಷಯಾಧಾರಿತವಾಗಿ ವಿಸ್ತೃತವಾಗಿ ಮಾಡಿದ್ದು ವಿಡಿಯೋಗಳಿದೆ. ದಯವಿಟ್ಟು ನಮ್ಮ ಚಾನಲ್ ವಿಸಿಟ್ ಮಾಡಿ ಆ ಎಲ್ಲ ವಿಡಿಯೋಗಳನ್ನು ನೋಡೋದ್ರ ಮೂಲಕ ತಮಗೆ ಒಂದಷ್ಟು ಸಾಕಷ್ಟು ಅನುಭವಕ್ಕೆ ಮತ್ತು ಜ್ಞಾನಕ್ಕೆ ಬರುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರೆಲ್ಲ ಇಲ್ಲಿ ತನಕ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಾಕಷ್ಟು ಜನ ರೈತ ಮಿತ್ರರು ಸಬ್ಸ್ಕ್ರೈಬ್ ಮಾಡ್ತೀವಿ, ತಮಗೆಲ್ಲ ಧನ್ಯವಾದಗಳು. ತಮ್ಮ ಸ್ನೇಹಿತರಲ್ಲಿ ಈ ಚಾನಲನ್ನು ಹೆಚ್ಚೆಚ್ಚು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ನೇರವಾಗಿ ವಿಷಯಕ್ಕೆ ಹೋಗೋಣ. ಇದರಲ್ಲಿ ನಮಗೆ ಮೊದಲನೇದಾಗಿ ಎಲ್ಲ ವಿಷಯ ಕೃಷಿಗೆ ಸಂಬಂಧಪಟ್ಟಂಗೆ ಪೋಷಕಾಂಶ ನಿರ್ವಹಣೆ ಮೊದಲನೇ ಹಂತ ಬರುತ್ತೆ. ಮೊದಲನೇ ಹಂತ ಪೋಷಕಾಂಶದ ನಿರ್ವಹಣೆ ಅಂತ ಬಂದ ತಕ್ಷಣ ಪ್ರತಿ ವಿಡಿಯೋದಲ್ಲೂ ನಾನು ಸಾಯಿಲ್ ಟೆಸ್ಟ್ನ ಪ್ರಾಮುಖ್ಯತೆ ಬಗ್ಗೆ ಹೇಳ್ತೇನೆ. ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕು, ಅದರ ಆಧಾರಿತವಾಗಿ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟನ್ನು ಮಾಡಬೇಕು. ಸಾಯಿಲ್ ಟೆಸ್ಟ್ ಮಾಡಿಸ್ದೇ ನಾವು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಿದಾಗ ಡಿಫಿಷಿಯನ್ಸಿ ಮತ್ತು ಟಾಕ್ಸಿಸಿಟಿ ಎರಡೂ ಆಗೋ ಸಾಧ್ಯತೆಗಳಿದೆ. ಪ್ರತಿ ವಿಡಿಯೋದಲ್ಲೂ ಪ್ರತಿ ಬಾರಿನೂ ಅದನ್ನು ನಾನು ಗಮನಕ್ಕೆ ತಂದಿದ್ದೇನೆ ರೈತ ಮಿತ್ರರೇ. ದಯವಿಟ್ಟು ಸಾಯಿಲ್ ಟೆಸ್ಟ್ ಮಾಡಿಸಿ. ಸಾಯಿಲ್ ಟೆಸ್ಟ್ ಮಾಡಿಸುವಾಗ ವಿಶೇಷವಾದ ಗಮನ ಕೊಡಿ. ಸಾಕಷ್ಟು ಮಣ್ಣು ಪರೀಕ್ಷಾ ಕೇಂದ್ರಗಳಲ್ಲಿ NPK ಬಗ್ಗೆ ಮಾತ್ರನೇ ನಮಗೆ ರಿಪೋರ್ಟ್ಗಳನ್ನು ಕೊಡ್ತಾ ಇದ್ದಾರೆ. ನೀವು ಮಣ್ಣನ್ನು ಕೊಡುವಾಗಲೇ, ಮಣ್ಣಿನ ಮಾದರಿಯನ್ನು ಕೊಡುವಾಗಲೇ ದಯವಿಟ್ಟು ಅವರಿಗೆ ತಿಳಿಸಿ, ನಮಗೆ NPK, micronutrient, EC ಪ್ರತಿಯೊಂದರ ಬಗ್ಗೆಯೂ ನಮಗೆ ವಿವರವಾದ ಮಣ್ಣು ಪರೀಕ್ಷೆಯ ವರದಿಯನ್ನು ದಯವಿಟ್ಟು ಕೊಡಿ ಅಂತ ಅವರಿಗೆ ವಿನಂತಿ ಮಾಡಿ. ಮತ್ತು ಮಣ್ಣು ಪರೀಕ್ಷೆ, ಅಡಿಕೆ ತೋಟದಲ್ಲಿ ಮಣ್ಣು ಪರೀಕ್ಷೆಯನ್ನು ಹೇಗೆ ಮಾಡಬೇಕು, ಮಣ್ಣಿನ ಮಾದರಿಯನ್ನು ಹೇಗೆ ಸಂಗ್ರಹಿಸಬೇಕು, ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು ಅನ್ನೋದು ಕಳೆದ 15 ದಿವಸಗಳ ಮುಂಚಿನ ವಿಡಿಯೋದಲ್ಲಿದೆ. ಅದನ್ನು ಸಹಿತ ತಾವು ವೀಕ್ಷಿಸಿ ಆ ಮೂಲಕ ಮಣ್ಣಿನ ಪರೀಕ್ಷೆಯನ್ನು ವ್ಯವಸ್ಥಿತವಾಗಿ ನೀವು ಮಾಡಿಕೊಳ್ಳಿ. ಮಣ್ಣಿನ ಪರೀಕ್ಷೆ ಆಧಾರಿತವಾಗಿ ನಾವು ಪೋಷಕಾಂಶ ನಿರ್ವಹಣೆ ಮಾಡೋದು ಮೊದಲನೇ ಪಾಯಿಂಟ್ ಆಗಿದೆ. ಇದಿಷ್ಟನ್ನು ನಾವು 100 ಕ್ವಿಂಟಾಲ್ ಹಸಿ ಅಡಿಕೆಯನ್ನು ಇಳುವರಿ ತೆಗಿಲಿಕ್ಕೆ ಮಾಡಬೇಕಾದ ಉತ್ತಮ ಕ್ರಮ, ಉತ್ತಮ ಪದ್ಧತಿಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಬಸಿಗಾಲುವೆ ಅನಿವಾರ್ಯ. ಅಡಿಕೆ ತೋಟ ಅಂತ ಬಂದಾಗ ನಮಗೆ ಬಸುಗಾಲುವೆ ಏನಿದೆ ಇದು ಬೇಕೇ ಬೇಕು. ಬಸಿಗಾಲುವೆಗಳು ಅಡಿಕೆ ಅಂದರೆ ಬಸಿಗಾಲುವೆ, ಬಸಿಗಾಲುವೆ ಇಲ್ಲದೇ ಅಡಿಕೆ ತೋಟ ನಿರ್ಮಾಣ ಮಾಡೋದು ತಪ್ಪು ಕ್ರಮ, ತಪ್ಪು ಪದ್ಧತಿ. ಬಸಿಗಾಲುವೆ ಅದು ಯಾವ ಸೀಮೆ ಆದರೂ ಸರಿ, ಬಯಲು ಸೀಮೆ ಆದರೂ ಸರಿ, ಮಲೆನಾಡು ಸೀಮೆ ಆದರೂ ಸರಿ, ನಿಮಗೆ ಅರೆಮಲೆನಾಡು ಸೀಮೆ ಆದರೂ ಸರಿ, ಬಸಿಗಾಲುವೆ ಅನಿವಾರ್ಯ. ಬಸಿಗಾಲುವೆ ಬಗ್ಗೆ ತಪ್ಪು ಕಲ್ಪನೆ ಬೇಡ. ಬಸಿಗಾಲುವೆ ನೀರು ಹರಿದು ಹೋಗ್ಲಿಕ್ಕಿರೋದು ಅನ್ನೋದು ತುಂಬ ಜನರ ಭಾವನೆ. ಖಂಡಿತವಾಗಲೂ ಅದು ನೀರು ಹರಿದು ಹೋಗಲಿಕ್ಕೆ ಇರುವಂಥದ್ದು. ಅದಲ್ಲದೇ ಅದು ಬಸಿಗಾಲುವೆ ಇರೋದು ಮಣ್ಣಿನಲ್ಲಿ ಉಸಿರಾಟದ ಪ್ರಕ್ರಿಯೆ ಏನಿದೆ ಅದು ಸರಾಗವಾಗಿ ನಡಿಲಿಕ್ಕೋಸ್ಕರನೇ ಮಾಡ್ತಕ್ಕಂಥ ಒಂದು ಕ್ರಮ, ಒಂದು ಪದ್ಧತಿ. ಹಾಗಾಗಿ ನಮಗೆ ನಮ್ಮದು ಬಯಲು ಸೀಮೆ, ನಮ್ಮಲ್ಲಿ ನೀರು ಕಮ್ಮಿ ಇದೆ ಅಥವಾ ನಮ್ಮಲ್ಲಿ ವಿಪರೀತ ಶಾಖ ಇದೆ, ವಿಪರೀತ ಬಿಸಿಲಿದೆ, ಆ ಕಾರಣಕ್ಕೆ ನಮಗೆ ಬಸಿಗಾಲುವೆ ಬೇಡ. ಹಾಗಿಲ್ಲ, ಬಸಿಗಾಲುವೆ ಇದ್ದರೆ ಮಾತ್ರ ನಮಗೆ ಪ್ರಾಪರ್ ವೆಂಟಿಲೇಷನ್ ಪ್ರೊಸೆಸ್ ಅಂತ ಹೇಳ್ತೇವೆ, ಅದು ಆಗತ್ತೆ. ನಮ್ಮ ಮಣ್ಣು ಎಷ್ಟು ಉಸಿರಾಡುತ್ತೋ ನಮ್ಮ ಬೆಳೆ ಅಷ್ಟೇ ಉತ್ತಮವಾದ ಇಳುವರಿ ಕೊಡುತ್ತದೆ. ಉಸಿರಾಡೋದ್ರಿಂದ ನಿಮಗೆ ಹೆಚ್ಚಿನ ಶಾಖನೂ ಕಡಿಮೆ ಆಗುತ್ತೆ ಅನ್ನೋದನ್ನು ತಾವು ವಿಶೇಷವಾಗಿ ಗಮನದಲ್ಲಿಡ್ಬೋದು. ಹಾಗಾಗಿ ಯಾವುದೇ ಪ್ರದೇಶ ಇದ್ದರೂ ಬಸಿಗಾಲುವೆ ಅನಿವಾರ್ಯ. ಬಸಿಗಾಲುವೆ ಇದ್ದರೆ ನಾವು 100 ಕ್ವಿಂಟಾಲ್ದು ಏನು ಟಾರ್ಗೆಟ್ ಇದೆ ಅದನ್ನು ರೀಚ್ ಆಗೋದು ಸಾಕಷ್ಟು ಅನುಕೂಲಕರವಾಗಿ ನಾವು ರೀಚ್ ಆಗ್ಬೋದು. ಮತ್ತು ನೆರಳು ಬೆಳಕು 9-9 ಏನಿದೆ ಇದು ವಿಶೇಷವಾಗಿ ಈ ನೆರಳು ಬೆಳಕಿನ ಸಂಯೋಜನೆಯನ್ನು ಗಮನದಲ್ಲಿಟ್ಟುಕೊಂಡು ಅಡಿಕೆಗೆ ಎಷ್ಟು ನೆರಳು ಬೇಕು, ಯಾವ ಹೊತ್ತಿನ ನೆರಳು ಎಷ್ಟು ಬೇಕು, ಎಷ್ಟು ಪ್ರಮಾಣದ ಬಿಸಿಲು ಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡೆ 9-9 ತುಂಬ ಮಾದರಿಯಾದ ಸೂಕ್ತವಾದ ಒಂದು ಅಂತರ ಅನ್ನೋದನ್ನು ನಮ್ಮ ಒಂದಷ್ಟು ಅನುಭವದಲ್ಲಿ ಸಾಕಷ್ಟು ಜನ ವೈಜ್ಞಾನಿಕವಾಗಿಯೂ ವಿಜ್ಞಾನಿಗಳನ್ನು ಸಹಿತನೂ ಇದೇ ಅಭಿಪ್ರಾಯನ ಹೊಂದಿದ್ದಾರೆ. ಇದರ ಅರ್ಥ ನಮಗೆ ಅಡಿಕೆನಲ್ಲಿ ನೆರಳು ಮತ್ತು ಬೆಳಕಿಂದು ಆಟ ಇದೆ, ನೆರಳು ಮತ್ತು ಬೆಳಕು.
ಒಂದು ಅಂತರ ಆಯಿತು ಸ್ನೇಹಿತರೆ. ಎರಡನೇದು, ಯಾವ ದಿಕ್ಕಿಗೆ ನಾವು ತೋಟ ಮಾಡಬೇಕು, ಅದು ಈ ನೆರಳು ಬೆಳಕಿನ ಸಂಯೋಜನೆಯಲ್ಲಿ ನಮಗೆ ವಿಶೇಷವಾದ ಪಾತ್ರವನ್ನು ವಹಿಸುತ್ತೆ. ವಿಶೇಷವಾಗಿ ತೆಂಕಿಣದ ಬಿಸಿಲು ಏನಿದೆ, ಮಧ್ಯಾಹ್ನ 3ರಿಂದ 3 ನಂತರದ ತೆಂಕಣ ದಿಕ್ಕಿನಲ್ಲಿ ಏನು ಬಿಸಿಲು ಬರ್ತದೆ, ಆ ಬಿಸಿಲು ಯಾವುದೇ ಕಾರಣಕ್ಕೂ ನಮ್ಮ ಅಡಿಕೆ ಮರಗಳಿಗೆ ನೇರವಾಗಿ ತಾಗಬಾರ್ದು. ಆ ರೀತಿಯಾದ ನಾವು ನೆರಳಿನ ವ್ಯವಸ್ಥೆಯನ್ನು ಮಾಡ್ಕೋಬೋದು. ಅದಕ್ಕೆ ನಿಮಗೆ ಆ ದಿಕ್ಕಿಗೆ ನಾವು ಸಿಲ್ವರ್ ಓಕ್ ಹಾಕೋದಿರ್ಬೋದು, ತುಂಬ ಮೊದಲೇ ಇರುವಂಥ ಕಾಡು ಜಾತಿ ಮರಗಳಿದ್ದರೆ ಅವನ್ನು ಹಾಗೆ ಬಿಡೋದಿರ್ಬೋದು, ತೆಂಗಿನ ಮರ ನಮ್ಮ ಬೌಂಡ್ರಿನಲ್ಲಿ ನಾವು ತೆಂಗಿನ ಮರ ಹಾಕ್ಕೊಂಡು ನೆರಳಿನ ವ್ಯವಸ್ಥೆ ಮಾಡಿದ್ದಿರ್ಬೋದು, ಈ ಥರ ಮಾಡ್ಬೋದು. ಅದಕ್ಕೆ ಅಲ್ಪಾವಧಿ, ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಅಂಥೇಳಿ ನಾವು ಯೋಚನೆ ಮಾಡಿ ಮಾಡಬೇಕಾಗತ್ತೆ. ಅಲ್ಪಾವಧಿಯಲ್ಲಿ ನಾವು ಸಿಲ್ವರ್ ಹಾಕಿ ಒಂದೇ ವರ್ಷದಲ್ಲಿ ಸಾಕಷ್ಟು ನೆರಳನ್ನು ನಾವು ಅಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಮಧ್ಯಮಾವಧಿಯಲ್ಲಿ ಒಂದಷ್ಟು ಮರ, ಹಣ್ಣಿನ ಮರದ ಜಾತಿಗಳದ್ದು ಹಾಕಿ ಮಾಡ್ಬೋದು. ದೀರ್ಘಾವಧಿಯಲ್ಲಿ ಬೌಂಡ್ರಿನಲ್ಲಿ ಹಾಕಿದ ತೆಂಗಿನ ಮರಗಳೇ ಅದು ಅನುಕೂಲವಾಗಿ ನಮಗೆ ಬರುತ್ತೆ. ಇದಿಷ್ಟು ವಿಷಯಗಳು ನಮಗೆ 100 ಕ್ವಿಂಟಲ್ ಇಳುವರಿ ತೆಗಿಲಿಕ್ಕೆ ನಾವು ಯಾವುದೇ ಪದ್ಧತಿಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು. ಹಾಗೆ ಮಾಡಿದಾಗ ಮಾತ್ರ ಆ ಇಳುವರಿ ಬರಲಿಕ್ಕೆ ನಮಗೆ ಸಾಧ್ಯ ಇದೆ. ಸಾಕಷ್ಟು ಸಾವಯವ ಗೊಬ್ಬರ ಕೊಡಬೇಕು ಸ್ನೇಹಿತರೆ. ನಾವು ಮೇಲೆ NPK ಮಣ್ಣು ಪರೀಕ್ಷೆ ಆಧಾರಿತವಾಗಿ ಹೇಳಿದ್ವಿ. ಸಾಕಷ್ಟು ಸಾವಯವ ಗೊಬ್ಬರ. ಸಾವಯವ ಗೊಬ್ಬರ ಅಂತ ಹೇಳಿದ್ರೆ ಯಾವುದೇ ಕಂಪನಿದಲ್ಲ ಇದು. ಇದು ನಮ್ಮ ಚೆನ್ನಾಗಿ ಕಳಿತ ಹಟ್ಟಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಥವಾ ದರ್ಗಿನ ಗೊಬ್ಬರ, ಸೊಪ್ಪಿನ ಗೊಬ್ಬರ, ಏನೇನೋ ಹೇಳ್ತೀವಿ ನಾವು ರೈತರು, ಅದೆಲ್ಲದೂ ಬಂತು. ಸಾವಯವ ಗೊಬ್ಬರ ಅಂದರೆ ಕನ್ಫ್ಯೂಸ್ ಆಗೋದು ಬೇಡ, ಯಾವುದೋ ಚೀಲದಲ್ಲಿರೋ ಗೊಬ್ಬರ ಅಂತಂದು ಹಾಕೋದು ಅಂತ ಅರ್ಥ ಅಲ್ಲ. ದಯವಿಟ್ಟು ಇದನ್ನು ಗಮನಿಸಿ. ಮತ್ತು ನಾವು ಇದರಲ್ಲಿ ಏನೇ ಹೇಳಿದ್ರು ಇದರಲ್ಲಿ ಯಾವುದೇ ವಿಶೇಷ ಪ್ರಾಡಕ್ಟನ್ನು ಹಾಕಿ ನೀವು 100 ಕ್ವಿಂಟಾಲ್ 1 ಎಕರೆ ಬೆಳಿತೀರ ಅನ್ನೋದನ್ನು ಹೇಳೋದಿಲ್ಲ. ಅದು ಹೇಳೋ ಉದ್ದೇಶನೂ ನಮಗಿಲ್ಲ. ಅದು ಅಪ್ರಸ್ತುತ, ಅದರಿಂದ ಆಗೋದಿಲ್ಲ. ಯಾವುದೋ ಗೋಲ್ಡ್ ಹಾಕಿದ್ವಿ, ಯಾವುದೋ ಮಿರಕಲ್ ಹಾಕಿದ್ವಿ, ಯಾವುದೋ ಸಿಲ್ವರ್ ಹಾಕಿದ್ವಿ, ಯಾವುದೋ ಗ್ರೀನ್ ಹಾಕಿದ್ವಿ, ಯಾವುದೋ ರೆಡ್ ಹಾಕಿದ್ವಿ, ಬ್ಲ್ಯಾಕ್ ಹಾಕಿದ್ವಿ, ಹಾಗಾಗೋದಿಲ್ಲ ಅಡಿಕೆ ಕೃಷಿನಲ್ಲಿ. ಇದು ದೀರ್ಘಾವಧಿ ಬೆಳೆ. ದಯವಿಟ್ಟು ರೈತರು ಗಮನ ಕೊಡಿ, ಸೂಕ್ಷ್ಮವಾಗಿ ಗಮನಿಸಿ ಕೃಷಿ ಪದ್ಧತಿಗಳನ್ನು ಮತ್ತು ಕ್ರಮಗಳನ್ನು ಪಾಲಿಸೋದ್ರ ಮೂಲಕ ಮಾತ್ರ ನಾವು ನಮ್ಮ ತೋಟದ ದೀರ್ಘಾಯುನು ಉಳಿಸ್ಕೋಬೇಕು, ಜೊತೆಗೆ ಉತ್ತಮ ಇಳುವರಿ ಪಡಿಬೇಕು. ಆ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕು ಗೆಳೆಯರೆ. ಸಾಕಷ್ಟು ಸಾವಯವ ಗೊಬ್ಬರ ಅಂತ ಹೇಳಿದ್ರೆ ಅದು ಕೊಟ್ಟಿಗೆ ಗೊಬ್ಬರ, ಚೆನ್ನಾಗಿ ಕಳ್ತಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ, ಚೆನ್ನಾಗಿ ಕಳ್ತಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ ಜೊತೆ ಜೊತೆಗೆ ಅದು ಸಂಸ್ಕರಿತ ಕೊಟ್ಟಿಗೆ ಗೊಬ್ಬರ ಆಗಿರಬೇಕು. ಟ್ರೈಕೋಡರ್ಮಾ ಸೂಡೋಮೋನಸ್ಸಿಂದ ಅದನ್ನು ನಾವು ಎನ್ರಿಚ್ ಮಾಡಬೇಕು. ಈ ವಿಡಿಯೋನ ಸಾಕಷ್ಟು ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೀವಿ ವಿಷಯನ. ತಾವು ನಮ್ಮ ಈ ಮೊದಲನೇ ಸರಣಿಯ ಎಲ್ಲ ವಿಡಿಯೋಗಳನ್ನು ನೋಡೋದ್ರಿಂದ ಹೆಚ್ಚು ಹೆಚ್ಚು ಮಾಹಿತಿಯನ್ನು ತಾವು ಪಡ್ಕೋಬೋದು ಸ್ನೇಹಿತರೆ. ಮತ್ತು ಮಲ್ಚಿಂಗು ಸಹಿತ ನಮಗೆ ತುಂಬ ಹೆಲ್ಪ್ ಮಾಡ್ತದೆ. ಜೀವಂತ ಹೊದಿಕೆ ಇರ್ಬೋದು, ಅಥವಾ ನಮಗೆ ಮಲ್ಚಿಂಗ್ ಏನಿದೆ, ಮಲ್ಚಿಂಗ್ ಮಾಡೋದ್ರಿಂದನೂ ನಮಗೆ ಇದನ್ನು ಸಾಧನೆ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಮಲ್ಚಿಂಗು ನಾನಾ ರೀತಿಯಲ್ಲಿ ತಾವು ಮಾಡ್ಬೋದು. ತಮಗೆ ಕಾಡು ಪ್ರದೇಶದ ಆಜುಬಾಜಿನಲ್ಲಿರೋರು ದರ್ಗನ್ನು ಮುಚ್ಬೋದು, ಸೊಪ್ಪನ್ನು ಮುಚ್ಬೋದು.
ಒಣ ಹುಲ್ಲಿನ ಮಲ್ಚಿಂಗ್ ಸಹಿತ ಮಾಡಿದ್ರೂ ನಡೆಯುತ್ತೆ. ಬಟ್ ಅದರದ್ದು ಆಯವ್ಯಯದಲ್ಲಿ ಲೆಕ್ಕ ಹಾಕ್ಕೊಂಡು ಮಾಡಿ ಅದರಿಂದ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಏನು ಗರಿಗಳಿದೆ, ಸೋಗೆಗಳೇನು ಬಿದ್ದಿದೆ ಅದನ್ನೇ ಸಣ್ಣಕ್ಕೆ ಕಟ್ ಮಾಡಿ ನಾವು ಮಲ್ಚಿಂಗ್ ರೂಪದಲ್ಲೂ ನಾವು ಉಪಯೋಗಿಸ್ಬೋದು. ವಿಪರೀತ ಮಳೆಯಾಗುವ ಮಲೆನಾಡು ಕೇಂದ್ರದ ಪ್ರದೇಶಗಳಲ್ಲಿ ನಾವು ಅನಿವಾರ್ಯವಾಗಿ ಮಲ್ಚಿಂಗ್ ಶೀಟ್ಸ್ ಏನಿದೆ ಅಥವಾ ವೀಡ್ ಶೀಟ್ಸ್ ಏನಿದೆ ಅದನ್ನು ಸಹಿತ ನಾವು ಉಪಯೋಗಿಸ್ಬೇಕಾಗತ್ತೆ. ಅದ್ರ ಮೂಲಕ ನಾವು ಉತ್ತಮ ಇಳುವರಿ ಪಡಲಿಕ್ಕೆ ನಮಗೆ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಿದೆ, ರೋಗ ಮತ್ತು ಕೀಟ ಬಾಧೆ ಏನಿದೆ ಅದರ ಮೇಲೆ ನಾವು ಗಮನ ಕೊಡಬೇಕು. ರೋಗ ಮತ್ತು ಕೀಟ ಬಾಧೆ ಮೇಲೆ ನಾವು ಗಮನ ಕೊಡಲಿಲ್ಲ ಅಂತ ಹೇಳಿದ್ರೆ ನಮಗೆ ನಮ್ಮ ಇಳುವರಿ ಆಮೂಲಾಗ್ರವಾಗಿ ಅದರಲ್ಲಿ ಕೊರತೆ ಉಂಟಾಗ್ತದೆ. ರೋಗ ಮತ್ತು ಕೀಟ ಬಾಧೆ ಅಂದ ತಕ್ಷಣ ನಾವು ಎರಡು ಇದಾಗಿ ಮಾಡ್ಕೊಂಡಿದ್ದೇವೆ, ಒಂದು ರೋಗ ಮತ್ತೊಂದು ಕೀಟ. ಅಡಿಕೆನಲ್ಲಿ ವಿಶೇಷವಾಗಿ ನಮಗೆ ಏನೇನು ರೋಗ ಬಾಧೆ ಮತ್ತು ಕೀಟ ಬಾಧೆ ಬರುತ್ತೆ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ತಿಳ್ಕೊಂಡು ಅದನ್ನು ಅಡ್ರೆಸ್ ಮಾಡಬೇಕು. ಅದಕ್ಕೆ ಪರಿಹಾರ ಕ್ರಮಗಳನ್ನು ನಾವು ಕಂಡುಕೊಳ್ಬೇಕು. ಇದರ ಮುಂಚಿನ ವಿಡಿಯೋದಲ್ಲಿ ನಾವು ತಿಳಿಸಿದಾಗೆ ಖರ್ಚು, ಆಯವ್ಯಯ ಮತ್ತು ಖರ್ಚು ವೆಚ್ಚ ಅನ್ನೋ ವಿಡಿಯೋದಲ್ಲಿ 5 ಸ್ಪ್ರೇ ಮಾಡಬೇಕು ಅಂತ ಹೇಳಿದ್ದೇವೆ. ಆ 5 ಸ್ಪ್ರೇಗಳು ಈ ರೋಗ ಮತ್ತು ಕೀಟ ಬಾಧೆಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಮುಖ್ಯವಾಗಿ ನಮಗೆ ರೋಗ ಬಾಧೆಯಲ್ಲಿ ಶಿಲೀಂಧ್ರಕ್ಕೆ ಸಂಬಂಧಪಟ್ಟ ರೋಗಗಳು ನಮಗೆ ಅಡಿಕೆಗೆ ಕಾಟ ಕೊಡ್ತದೆ. ವಿಶೇಷವಾಗಿ ಶಿಲೀಂಧ್ರಕ್ಕಿಂತ ಬರ್ತಕ್ಕಂಥ ರೋಗನೇ ನಮಗೆ ಅಡಿಕೆನಲ್ಲಿ ಹೆಚ್ಚು ಕಾಟ ಕೊಡೋದು. ಇನ್ನು ಕೀಟಗಳು ಅಂತ ಬಂದರೆ ನಮಗೆ ಸ್ಪಿಂಡಿ ಬೆಗ್ ಬರುತ್ತೆ. ಇದು ರಸ ಹೀರೋ ಕೀಟ. ಕಾಯಿನ ರಸ ಹೀರಿ ಆ ಮೂಲಕ ನಮ್ಮ ಕಾಯಿನ ಹರಳು ಉದುರೋದು ಅಂತಾರೆ, ಮಿಡಿ ಉದುರೋದು ಅಂತಾರೆ, ಕಾಯಿ ಉದುರೋದು ಅಂತಾರೆ. ಅಂತೇಳಿದ್ರೆ ನಮಗೆ ಒಂದು ಗೊನೆಯಲ್ಲಿ ಸರಿಸುಮಾರು 400ರಿಂದ 500 ಕಾಯಿಗಳಿದ್ರೆ 200ರಿಂದ 250 ಕಾಯಿಗಳಷ್ಟು ಉದುರಿ ಹೋಗಿ ಇಳುವರಿ ಅರ್ಧದಷ್ಟು ಕಡಿಮೆ ಆಗಲಿಕ್ಕೆ ಇದು ಕಾರಣ ಆಗುತ್ತೆ. ಇದು ಸಮಸ್ಯೆ ಭಾಳ ಚಿಕ್ಕದು, ಆದರೆ ಇದು ನಮಗೆ ಕೊಡ್ತಕ್ಕಂಥ ಆರ್ಥಿಕ ನಷ್ಟ ಭಾಳ ದೊಡ್ಡದು. ಸಮಸ್ಯೆ ಚಿಕ್ಕದಾಗಿರೋದ್ರಿಂದ ಪರಿಹಾರವೂ ಚಿಕ್ಕದಿದೆ. ಇದಕ್ಕೆ ನಿಗದಿತ ಅಂತರದಲ್ಲಿ ನಾವು ಸ್ಪ್ರೇ ಕೊಡೋದ್ರಿಂದ ಇದನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಬೇರು ಹುಳ, ಈ ಎಲ್ಲ ಸಮಸ್ಯೆಗಳು ಒಬ್ಬ ರೈತನಿಗೆ ಇರುತ್ತೆ ಅಂತ ಏನಿಲ್ಲ. ಇದರಲ್ಲಿ ಹಲವಾರು ಸಮಸ್ಯೆಗಳು ಇರ್ಬೋದು ಒಬ್ಬ ರೈತನಿಗೆ. ಕೆಲವು ರೈತರಿಗೆ ಇದರಲ್ಲಿ ಒಂದೋ ಎರಡೋ ಸಮಸ್ಯೆಗಳಿರ್ಬೋದು, ಅದನ್ನು ನಾವು ಪರಿಹಾರ ಮಾಡ್ಕೋಬೇಕು. ಬೇರು ಹುಳ, ವೈಟ್ ಗ್ರಬ್ ಏನಿದೆ, ವೈಟ್ ಗ್ರಬ್ಬನ್ನು ನಾವು ಪರಿಣಾಮಕಾರಿಯಾಗಿ ಹತ್ತಿಕ್ಕಬೇಕು. ಇಲ್ಲಾಂದರೆ ನಮ್ಮ ಇಳುವರಿ ಜೊತೆ ಜೊತೆಗೆ ನಮ್ಮ ತೋಟನೇ ಇದು ಸರ್ವನಾಶ ಮಾಡ್ತದೆ. ಇದಕ್ಕೆ ನಿಮಗೆ ಜೈವಿಕ ನಿಯಂತ್ರಣವೂ ಇದೆ, ರಾಸಾಯನಿಕ ನಿಯಂತ್ರಣವೂ ಇದೆ. ಅದರ ಬಗ್ಗೆನೂ ವಿಡಿಯೋ ಇದೆ, ತಾವು ದಯವಿಟ್ಟು ಅದನ್ನು ಗಮನಿಸಿ. ಜೊತೆಗೆ ರೆಡ್ ಮೈಟ್ಸ್ ಮತ್ತು ಬ್ಲ್ಯಾಕ್ ಮೈಟ್ಸ್ ಏನಿದೆ ಅದು ನಮಗೆ ಸಾಕಷ್ಟು ತೊಂದರೆ ಕೊಡ್ತಾ ಇದೆ. ವಿಶೇಷವಾಗಿ ಬಯಲುಸೀಮೆ, ನಮ್ಮ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ ಈ ಸೀಮೆ ಭಾಗಗಳಲ್ಲಿ ನಮಗೆ ರೆಡ್ ಮೈಟ್ಸು ಮಾರಣಾಂತಿಕವಾಗಿ ತೊಂದರೆ ಕೊಟ್ಟಿದೆ. ನಿಮಗೆ ತೋಟಕ್ಕೆ ತೋಟನೇ ನಿಮಗೆ ನಾಶ ಆಗೋ ರೀತಿಲಿ ಸುಳಿ ಮತ್ತು ಎರಡು ಗರಿ ಬಿಟ್ಟು ಬಾಕಿ ಎಲ್ಲದನ್ನೂ ಒಣಗೋಗೋ ಮಟ್ಟಕ್ಕೆ ಅದು ತೆಗೆದುಕೊಂಡು ಹೋಗಿದೆ. ಅದರಲ್ಲೂ ಕೊಡ್ಬೋದು. Red palm weevil ಏನಿದೆ ಇದು ಸಹಿತ ನಮಗೆ ತೊಂದರೆ ಕೊಡ್ತಾ ಇದೆ. ಅಡಿಕೆ ಮರವನ್ನು ಕೊರೆದು ಅಡಿಕೆ ಮರವನ್ನು ಸಾಯೋ ಮಟ್ಟಕ್ಕೆ ಇದು ತಗೊಂಡೋಗಿದೆ. ಇದು ಅಲ್ಲಲ್ಲಿ ಕಂಡ ಆಯ್ದ ಪ್ರದೇಶಗಳಲ್ಲಿ, ವಿಶೇಷವಾಗಿ ಹಣ್ಣಿನ ತೋಟಗಳು, ಮಾವಿನ ಹಣ್ಣಿನ ತೋಟಗಳೇನಿದೆ ಆ ಪ್ರದೇಶಗಳಲ್ಲಿ ಇದರ ಕಾಟ ತುಂಬ ಇದೆ. ಇದು ಕೆಂಪು ಮುಮ್ಮೂತಿ ಹುಳ ಅಂತ ಏನಿದೆ ಅದಾಯಿತು. ಅದಕ್ಕೆಲ್ಲ ತನ್ನದೇ ಆದ ನಿಯಂತ್ರಣ ಕ್ರಮಗಳಿದೆ. ಮತ್ತು ಈ ಎಲ್ಲ ವಿಷಯಗಳಿಗೂ ಸಹ ನಿಮಗೆ ವಿಶೇಷವಾಗಿ ನಾವು ನಮ್ಮ ಚಾನಲಲ್ಲಿ ಸಪ್ರೇಟ್ ಸಪ್ರೇಟ್ ವಿಡಿಯೋನ ವಿಸ್ತೃತವಾಗಿ ಮಾಡಿ ಹಾಕಿದ್ದೀವಿ. ದಯವಿಟ್ಟು ಅದನ್ನು ಗಮನಿಸೋದ್ರ ಮೂಲಕ ಮಾಡಿಕೊಳ್ಳಿ. ಇನ್ನು ಶಿಲೀಂಧ್ರಕ್ಕೆ ಸಂಬಂಧಪಟ್ಟಂಗೆ ಫಂಗಸ್ಸಿಗೆ ರೋಗ ಏನಿದೆ, ಫಂಗಸ್ಸಿಗೆ ಸಂಬಂಧಪಟ್ಟ ರೋಗಗಳು ನಮಗೆ ಅಡಿಕೆಗೆ ವಿಪರೀತವಾಗಿ ಬಾಧಿಸುತ್ತೆ. ಅದರಲ್ಲಿ ಎಲೆ ಚುಕ್ಕಿ ಇದೆ, ಮತ್ತು ನಮಗೆ ಕಾಯಿ ಕೊಳೆ ಇದೆ, ಕೊಳೆ ರೋಗ ಅಂತ ಏನು ಹೇಳ್ತೇವೆ ನಾವು, ಕಾಯಿ ಕೊಳೆ ಇದೆ, ಮತ್ತು ಸುಳಿ ಕೊಳೆ ಇದೆ, ಮತ್ತು ನಮಗೆ ಡೈಬ್ಯಾಕ್ ಅಂತ ಏನು ಹೇಳ್ತೇವೆ ಅದು ಇದೆ. ಇದಿಷ್ಟು ನಮಗೆ ಫಂಗಸ್ಸಿಂದ, ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಗಳು ಸ್ನೇಹಿತರೆ. ಇವಕ್ಕೂ ಸಹಿತನೂ ನಾವು ಸ್ಪ್ರೇಯನ್ನು ಕೊಡಬೇಕಾಗತ್ತೆ, ನಿಗದಿತ ಕಾಲಘಟ್ಟದಲ್ಲಿ ನಿಗದಿತ ಹಂತದಲ್ಲಿ ಕೊಡಬೇಕಾಗತ್ತೆ. ನಾವು ಯಾರಿಗೋ ಒಬ್ಬರಿಗೆ ಫೆಬ್ರವರಿಲಿ ಸ್ಪ್ರೇ ಕೊಡಿ ಅಂತ ಹೇಳಿದ್ರೆ ಇರೋ ಎಲ್ಲ ಅಡಿಕೆ ತೋಟಕ್ಕೂ ಫೆಬ್ರವರಿಗೆ ಆ ಸ್ಪ್ರೇ ಕೊಡೋದ್ರಿಂದ ಅನುಕೂಲ ಇಲ್ಲ. ಕಾರಣ ಇಷ್ಟೇ, ಫೆಬ್ರವರಿನಲ್ಲಿ ಅವರ ತೋಟ ಯಾವ ಹಂತದಲ್ಲಿದೆ ಅದನ್ನು ಗಮನಿಸಿ ನಾವು ಅವರಿಗೆ ಫೆಬ್ರವರಿನಲ್ಲಿ ಸ್ಪ್ರೇ ಕೊಡಲಿಕ್ಕೆ ಹೇಳ್ತೇವೆ. ಅದು ಆ ಸ್ಪ್ರೇನ ನೋಡಿಕೊಂಡು ಎಲ್ಲರೂ ಅದನ್ನು ಮಾಡಿದ್ರೆ ಉಪಯೋಗ ಇಲ್ಲ. ಯಾಕಂದರೆ ಹಿಂಬಳಸು ಮುಂಬಳಸು ಅಂತ ಇದೆ. ಕೆಲವ್ರದ್ದು ಸಿಂಗಾರಗಳು ಬೇಗ ಬರ್ತದೆ, ಕೆಲವ್ರದ್ದು ಲೇಟಾಗಿ ಬರುತ್ತೆ, ಅಡಿಕೆ ಕೊಯ್ಲು ಕೆಲವ್ರದ್ದು ಲೇಟಾಗಿ ಆಗುತ್ತೆ. ಹಾಗಾಗಿ ಭೌತಿಕವಾಗಿ ಅಲ್ಲಿ ಏನೇನು ಸಮಸ್ಯೆಗಳಿದೆ ಮತ್ತು ಅದು ಯಾವುದಕ್ಕೆ ಏನು ಪರಿಹಾರ ಅನ್ನೋದನ್ನು ನಾವು ಸೂಕ್ತವಾಗಿ ತಿಳ್ಕೊಂಡು ಮಾಡಬೇಕಾಗತ್ತೆ. ಇದು ಎಲ್ಲದೂ ಸೂಕ್ತ ಪರಿಹಾರಗಳಿಗೆ ಸಾಕಷ್ಟು ವಿಷಯಾಧಾರಿತವಾಗಿ ಎಲೆಚುಕ್ಕಿ ಮೇಲೆ ವಿಡಿಯೋ ಇದೆ, ಕಾಯಿ ಕೊಳೆ ಮೇಲೆ ವಿಡಿಯೋ ಇದೆ, ನಿಮಗೆ ರೆಡ್ ಪಾಮ್ ವಿವಿಲ್ ಬಗ್ಗೆ ಇದೆ, ರೆಡ್ ಮೈಟ್ಸ್ ಬಗ್ಗೆ ಇದೆ, ಬೇರೆ ಹುಳದ ಬಗ್ಗೆ ಇದೆ, ವಿಸ್ತೃತವಾದ ವಿಡಿಯೋ ಇದೆ. ಪ್ರತಿ ಒಂದು ವಿಷಯದ ಬಗ್ಗೆ ವಿಸ್ತೃತವಾದ ವಿಡಿಯೋ ನಮ್ಮ ಚಾನಲಲ್ಲಿ ಲಭ್ಯವಿದೆ. ದಯವಿಟ್ಟು ತಾವು ಅದನ್ನೆಲ್ಲ ಗಮನಿಸಿ. ಇನ್ನೂ ವಿಶೇಷವಾಗಿ ಯಾರ್ಯಾರು ನಮ್ಮ ಒಂದಷ್ಟು ರೈತ ಮಿತ್ರರು ಪರ್ಸ್ನಲೈಸ್ ಸರ್ವಿಸ್ ತೊಗೊತಾ ಇದ್ದಾರೆ, ಅವರಿಗೆ ನಾವು ಅವರ ತೋಟಗಳಿಗೆ ವೈಯಕ್ತಿಕವಾಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಭೌತಿಕ ಲಕ್ಷಣಗಳನ್ನು ಗಮನಿಸಿ, ಭೌತಿಕ ಮಣ್ಣಿನ ಭೌತಿಕ ಲಕ್ಷಣಗಳಿರ್ಬೋದು ಅಥವಾ ಅಡಿಕೆ ಮರದ ಭೌತಿಕ ಲಕ್ಷಣಗಳು, ಅಡಿಕೆ ಸೋಗೆಯ ಭೌತಿಕ ಲಕ್ಷಣ, ಹಿಂಗಾರ, ಕಾಯು ಅದೆಲ್ಲದನ್ನು ಗಮನಿಸಿ ಸಾಯಿಲ್ ಟೆಸ್ಟ್ ರಿಪೋರ್ಟ್ನಲ್ಲಿರ್ತಕ್ಕಂಥ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸೂಕ್ಷ್ಮ ವಿಷಯಗಳನ್ನು, ಒಂದಷ್ಟು ವಿಷಯಗಳನ್ನು ನಾನು ಆಗಲೇ ನಿಮಗೆ ತಿಳಿಸಿದಾಗೆ ಚಳಿಗಾಲ ಹೆಚ್ಚಿದ್ದಾಗ ಸಲ್ಫರ್ಯುಕ್ತ ಗೊಬ್ಬರವನ್ನು ಕೊಡಿ, pH ಹೆಚ್ಚಿರೋರು ಒಂದಷ್ಟು ಸ್ವಲ್ಪ ಸಲ್ಫರ್ಯುಕ್ತ ಗೊಬ್ಬರಗಳನ್ನು ಕೊಡಿ, ಅದು pH neutralise ಮಾಡೋ ಕೆಲಸ ಮಾಡುತ್ತೆ. ಯೂರಿಯಾ ಹಾಕೋ ಜಾಗದಲ್ಲಿ ಅಮೋನಿಯಂ ಸಲ್ಫೇಟ್ ಹಾಕಿದ್ರೆ ಆ ಕೆಲಸ ಆಗೋಗುತ್ತೆ ಸ್ನೇಹಿತರೆ. ಇದನ್ನೆಲ್ಲದನ್ನು ಕೂಲಂಕುಷವಾಗಿ ವಿವರಣೆಗಳೊಂದಿಗೆ ತಿಳಿಸಿ ಅವರಿಗೆ ಪ್ರತಿ ಹಂತದಲ್ಲೂ ನಾವು ಸಲಹೆ ಸೂಚನೆಗಳನ್ನು ಕೊಟ್ಟು ಈ 100 ಕ್ವಿಂಟಾಲ್ ಒಂದು ಎಕರೆಗೆ ಏನಿದೆ ಇದನ್ನು ನಾವು ಅನಾಯಾಸವಾಗಿ ಪಡೆಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಅದರಲ್ಲಿ ನಾವು ಸಾಕಷ್ಟು ಯಶಸ್ವಿ ಕೂಡ ಆಗಿದ್ದೇವೆ. ಸಾಕಷ್ಟು ರೈತ ಮಿತ್ರರು 120 ಕ್ವಿಂಟಾಲ್ ತನಕ ಮಾಡಿದವರಿದ್ದಾರೆ. ಒಂದಷ್ಟು ರೈತ ಮಿತ್ರರಿಗೆ ಕೆಲವೊಂದಷ್ಟು ಅನಿವಾರ್ಯ ಕಾರಣಕ್ಕೆ 75ರಿಂದ 80 ಕ್ವಿಂಟಾಲಷ್ಟು ಬಂದ ಉದಾಹರಣೆ ಇದೆ. ನಾವು ವೈಯಕ್ತಿಕವಾಗಿ ಒಂದು ಎಕರೆಗೆ 100 ಕ್ವಿಂಟಾಲ್ ಹಸಿ ಅಡಿಕೆನ ಅನಾಯಾಸವಾಗಿ ಬೆಳೀತೇವೆ ಸ್ನೇಹಿತರೆ. ಇದಿಷ್ಟು ವಿಷಯನ ನಾನು ನಿಮಗೆ ತಿಳಿಸ್ತಾ, ಬಸಿಗಾಲ ನಿರ್ವಹಣೆ ಅನ್ನೋದೇನಿದೆ, ಹೊಸ ಮಣ್ಣು ಹಾಕೋದೇನಿದೆ, ಮತ್ತು ಅಡಿಕೆನಲ್ಲಿ ಮಲ್ಚಿಂಗ್ ಏನಿದೆ, ಇದು ಒಂದಷ್ಟು ಅಸಾಂಪ್ರದಾಯಿಕ ಪ್ರದೇಶದ ರೈತರಿಗೆ ವಿಶೇಷವಾದ ವಿಷಯಗಳು. ಇದನ್ನು ತಾವುಗಳು ಗಮನಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಜೊತೆ ಜೊತೆಗೇ ಈಗಾಗಲೇ ನಾನು ಹೇಳಿದಾಗೆ ವೈಯಕ್ತಿಕ ಸಲಹೆ ಸೂಚನೆಗಳ ವ್ಯವಸ್ಥೆಯಲ್ಲಿ ಅಡಿಕೆಗೆ ನಾವು ಡ್ರೆಂಚಿಂಗ್ ಸಹಿತ ಮಾಡಿಸ್ತಾ ಇದ್ದೇವೆ. ಅದು ಹ್ಯೂಮಿಕ್ ಆಸಿಡ್ ಇರ್ಬೋದು, ಪಲ್ವಿಕ್ ಆಸಿಡ್ ಇರ್ಬೋದು, ವ್ಯಾಮ್ದಿರ್ಬೋದು, ಅದನ್ನು ಮಾಡ್ಬೋದು. ನೀರಾವರಿನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರೋದ್ರ ಮೂಲಕ ಉತ್ತಮ ಇಳುವರಿ ಅಥವಾ ಇಳುವರಿಯನ್ನು ಹೆಚ್ಚಿಸಿಕೊಳ್ಳುವ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ಬೋದು ಸ್ನೇಹಿತರೆ. ನಿಮಗೆ ಏನಾದರೂ ವಿಶೇಷವಾದ ಡೌಟ್ಗಳಿದ್ದಲ್ಲಿ, ಅನುಮಾನಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಾವು ಉತ್ತರಿಸೋಕ್ಕೆಲ್ಲ ಪ್ರಯತ್ನ ಮಾಡ್ತೇವೆ. ವೈಯಕ್ತಿಕವಾಗಿ ನೀವು ನಮ್ಮನ್ನು ಸಂಪರ್ಕಿಸಬೇಕು ಅಂತ ಹೇಳಿದ್ರೆ ವಾಟ್ಸಪ್ ನಂಬರ್ ಹಾಕಿರ್ತೇವೆ, ತಾವು ಸಂಪರ್ಕಿಸ್ಬೋದು ಗೆಳೆಯರೆ. ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬರ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ವಿಡಿಯೋದಲ್ಲಿ ಇದ್ದ ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ನಮಗೆ ಏನಿದೆ ಕನಿಷ್ಠ ಅಂತ ಹೇಳಿದ್ರೂ ನಾವು ಇದಿಷ್ಟನ್ನು ಇದೆಲ್ಲದನ್ನು ಎಕರೆಗೆ 100 ಕ್ವಿಂಟಾಲ್ ಬರುತ್ತಿಲ್ವೇ, ಅದು ಹೇಗೆ ಬರೋದು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ತಿಳ್ಕೊಂಡಾಗ ನಾವು 8ರಿಂದ 10 ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸಿನ ಅಡಿಕೆ ತೋಟದ ಬಗ್ಗೆನೇ ಚರ್ಚೆ ಇರುತ್ತೆ. ಇದನ್ನು ನಾನು ಕಳೆದ 2 ವೀಡಿಯೋದಲ್ಲೂ ಸಹಿತ ತಮ್ಮಗಳಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಕನಿಷ್ಠ ಅಂತ ಹೇಳಿದ್ರೆ ನಮಗೆ ಇದರಲ್ಲಿ 100 ಕ್ವಿಂಟಾಲ್ ಹಸಿ ಅಡಿಕೆ ಬಂದರೆ ಸಾಕಾ? ಇದು ಇದೇ ವಿಷಯನೇ ಮತ್ತೊಂದು ವಿಡಿಯೋದಲ್ಲಿ ಸೂಪರ್ ಮಿನಿಟ್ ಆಗಿತ್ತು. ಆದರೂ ಸಹಿತ ನಾನು ಇದನ್ನು ಇಲ್ಲಿ ಪ್ರಸ್ತಾಪಿಸ್ತಿದ್ದೇನೆ ನಮ್ಮ ರೈತರ ಅನುಕೂಲಕ್ಕಾಗಲಿ ಅಂತ ಹೇಳಿ. ನಮಗೆ 530 ಮರಗಳಿವೆ ಒಂದು ಎಕರೆನಲ್ಲಿ. ಒಂದು ಎಕರೆನಲ್ಲಿ 530 ಮರಗಳಿವೆ. ನಮಗೆ 530 ಮರಗಳಲ್ಲಿ ಕನಿಷ್ಠ 250 ಮರಗಳಿಗೆ ಕಾಳು ಮೆಣಸಿನ ಕೃಷಿಯನ್ನು ನಾವು ಮಿಶ್ರ ಬೆಳೆಯಾಗಿ, ಅಂತರ ಬೆಳೆ ಮಿಶ್ರ ಬೆಳೆ ಏನಾದರೂ ಅನ್ನಿ, ಕಾಳು ಮೆಣಸು ಇದನ್ನು ನಾವು ಮಾಡೋದ್ರಿಂದ ನಮಗೆ ಕನಿಷ್ಠ 2 kg ಒಣ ಮೆಣಸು, ಒಣ ಕಾಳು ಮೆಣಸು ದೊರಕಿದ್ರೂ ನಮಗೆ 5 ಕ್ವಿಂಟಾಲಷ್ಟು ನಮಗೆ ಕಾಳು ಮೆಣಸು ದೊರೆಯುತ್ತೆ ಸ್ನೇಹಿತರೆ. ಇದು ನಮ್ಮ ಪೂರ್ತಿ ವರ್ಷಕ್ಕೆ ಬೇಕಾಗೋ ಅಡಿಕೆಯ ಖರ್ಚಿನ ಬಾಬತ್ತನ್ನು ಇದು ನಿವಾರಿಸುತ್ತೆ. ಇದು 2 kgದು ನಾವು ನಿಮ್ಗೆ ಹೇಳ್ತಾ ಇರೋದು ಆವ್ರೇಜು. ನಮ್ಮಲ್ಲಿ ನಮ್ಮ ಚಾನಲ್ನಲ್ಲಿ ಕಾಳು ಮೆಣಸಿನ ಸರಣಿಯೂ ಇದೆ, ಅದರಲ್ಲಿ ನಮ್ಮ ತೋಟದ ವಿವರಣೆಯೇ ಇದೆ. ನೀವು ಅದನ್ನು ನೋಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಕಾಳು ಮೆಣಸಿನ ಕೃಷಿಯನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾವ ಮಣ್ಣು ಯಾವ ಹವಾಗುಣದಲ್ಲಿ ಬೇಕಾದರೂ ಮಾಡಬಹುದು. ಮಾಡಿ ಸಾಕಷ್ಟು ಜನ ಯಶಸ್ವಿ ಆಗಿದ್ದಾರೆ ಸ್ನೇಹಿತರೆ. ಇದು ಪ್ರತಿ ಗಿಡಕ್ಕೆ 2 kg ಅಂತ ನಾವು ಹೇಳಿದ್ದೇವೆ. ನಮ್ಮ ವಿಡಿಯೋಗಳನ್ನು ನೀವು ನೋಡಿ, ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಪ್ರತಿ ಬಳ್ಳಿಗೆ 10 kg ಬಂದ ಉದಾಹರಣೆಗಳು ಇವೆ. 10 kg ಪ್ರತಿ ಬಳ್ಳಿಗೆ ಬಂದ ಉದಾಹರಣೆಯೂ ಇದೆ. ಅಂದರೆ ಪ್ರತಿಯೊಂದು ಬಳ್ಳಿಗೂ 10 kg ಬಂದಿದೆ ಅಂತಲ್ಲ, ಅತಿ ಉತ್ತಮವಾದ ನಿರ್ವಹಣೆಯಾಗಿದ್ದು ಅತಿ ಉತ್ತಮವಾದ ಬೆಳವಣಿಗೆಯಾಗಿರೋ ಬಳ್ಳಿಯಲ್ಲಿ ನಮಗೆ 10 kgಯಷ್ಟು ಒಣ ಕಾಳುಮೆಣಸು ಸಿಕ್ಕಿದ ಉದಾಹರಣೆ ಇದೆ. ಈ ಪ್ರತಿ ಬಳ್ಳಿನಲ್ಲಿ ನಮಗೆ ಕಾಳುಮೆಣಸು, ಒಣ ಕಾಳುಮೆಣಸು ಎಷ್ಟು ಸಿಗುತ್ತೆ ಅನ್ನೋದು ಬಳ್ಳಿಯ ಎತ್ತರದ ಮೇಲೆ ಇದು ನಿರ್ಭರವಾಗಿರುತ್ತೆ. ನಿಮಗೆ 10 ಅಡಿ ಬಳ್ಳಿ ಇದ್ದರೆ ಎಷ್ಟು ಸಿಕ್ಕತ್ತೆ, 20 ಅಡಿ ಬಳ್ಳಿ ಇದ್ದರೆ ಎಷ್ಟು ಸಿಕ್ಕತ್ತೆ, 40 ಅಡಿ ಬಳ್ಳಿ ಇದ್ದರೆ ಎಷ್ಟು ಸಿಕ್ಕತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗ್ತಾ ಹೋಗುತ್ತೆ. ಇದ್ರ ಬಗ್ಗೆನೂ ವಿವರಣೆಯಾದ ಸಂಪೂರ್ಣ ವಿವರಣೆಗಳ ವಿಡಿಯೋ ಇದೆ, ಅದನ್ನು ನೋಡಿ. ಮತ್ತು ಕಾಳುಮೆಣಸಿಂದು ಇನ್ನೂ ಸರಣಿ ವಿಡಿಯೋಗಳು ಬರುತ್ತೆ, ತಾವುಗಳು ಸಹಿತ ಅದನ್ನು ಗಮನಿಸಿ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸ್ತೇನೆ ಸ್ನೇಹಿತರೆ. ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲನ್ನು ಮುಕ್ತ ಮನಸ್ಸಿನಿಂದ ಶೇರ್ ಮಾಡಿ. ಇಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್ ಗೆಳೆಯರೆ. ನಮಸ್ಕಾರ.